10 ಮಂದಿ ಯಾರು ತಂಗಿ? 1000 ಕುರಿ ಸಮಾಧಾನ ಮಾಡ್ಕೊ ಒಂದೇ ಹೋತ. ನಿನಗಿನ್ನ ಗೊತ್ತಿಲ್ಲ. ಏನಿಲ್ಲ, ಒಟ್ಟುಕ ಬೂಚ್ ಹೊಡಿತದ ಒಂದೇ.
ಈ ಕಡೆ ಕೇಳು, ಒಂದ್ ನಿಮಿಷ ಕೇಳಲ್ಲ.
ಹೇಳು.
ಇಲ್ಲಿ ಯಾರೋ ಪೂಜಾರಿ ಇದ್ದಿರ್ಬೇಕಲ್ಲ, ಈ ಊರಾಗ ಪೂಜಾರಿ ಇದ್ದಿರ್ಬೇಕು.
ಹಾ, ಹರ ಅಲ್ಲ, ರಗಡ ಮಂದಿ ಯಾರ? ಹಾ.
ಅವ್ರು ಕುರಿ ಸಲುವಾರ, ಕುರಿ ಕಾಯ್ತಾರ, ಕುರಿ ಹೊಡ್ಕೊಂಡು ಹೋಗ್ತಾರೆ.
ಹೌದು. ಹಾ.
ಎಲ್ಲಿ? ಅದ್ರಾಗ ಮೇಯಿಸ್ಲಕ್ಕ ಮತ್ತ ಬರ್ತಾರ.
ಎಲ್ಲಿ ಹೋಗ್ತಾರ?
ಅದ್ರ ಒಂದ್ ಬೀಜದ ಹೊತ್ತ ಬಿಡ್ತಾರ, ಒಂದೇ ಹೊತ್ತ.
ಹಾ, ಒಂದೇ. ಹೌದೌದು.
ಇಷ್ಟು ಕುರಿ ನೋಡ್ಬೇಕ ಒಂದು ಹೊತ್ತ ಬಿಡ್ತಾರ.
ಹೌದು.
ಆ ಹೋತ ಓಸು ಕುರಿಗಳಿಗೆ ಸಂಭಾಳಿಸ್ತದ.
ಹೌದು ಹೌದು ಹೌದು.
ಹೆಂಗ್ರಿ?
ಎಷ್ಟು ತಾಕತ್ತದ,
ಪೂಜಾರಿ ಎಲ್ಲರಿಗೂ ಗೊತ್ತದ ಇದು.
ಎಷ್ಟು ಪವರ್ ಅದ ಒಳಗ.
ಅಷ್ಟು ಪವರ್ ಅಂತ.
ಈಗ ಒಬ್ಬ ಕೋಣ ಸಾಕಿರ್ತಾನೆ, 1000 ಬರ್ತಾವ ದಿನ ಎಲ್ಲಿಗೋ ಓಸುಕ ಬರೋದು ಹಸು ಕೊಡ್ತದ. ಅಷ್ಟು ಪವರ್ ಅದ ಒಳಗ ತಂಗಿ. ಗಂಡ ಯಾಕ 16,000 ಹೆಂಗಸರಿಗೆ ಮಾಡ್ಕೊಂಡ್ರೆ ಯಾರು ನಮ್ಮ ಶ್ರೀಕೃಷ್ಣ ಪರಮಾತ್ಮ ಗೊತ್ತದಿಲ್ಲ?
ಇದು ತಿಳಿಬೇಕು ತಂಗಿ. ಹೌದು.
ಓಸುಕ ಒಮ್ಮೆ ಹೋಗಿ ಕೂಡ್ತಿದ್ದ ಅವ್ರು ಕೂಡ, ಮತ್ತ ಅವ ಹೆಂಗ್ ಕೂಡಿರ್ಬೇಕು? ಇದು ಒಂದೇ. ಹನುಮಾನ್ ದೇವರಿಗೆ 3000 ಹೆಂಡ್ರದಾರ, ಇದು 3 ಕೋಟಿ ಹೆಂಡ್ರು. ಮತ್ತ 3 ಕೋಟಿ ಹೆಂಗಸರಿಗೆ ಬರೀ ಅವ ಗುಡ್ಡದ ಮ್ಯಾಗ ನಿಂತ್ ಹಿಂಗ್ ಬಬಕಾರ ಹೊಡೆದಪ್ಪ ಅಂತಂದ್ರೆ ಒಳಗ್ ತೃಪ್ತಿ ಆಗ್ತಿತ್ತ ಓಸುಕ. ಮತ್ತೆ ಎಷ್ಟು ತಾಕತ್ತಿರ್ಬೇಕು ಅವನ ಬಲಿ. ಈಕಿ ಬಂದಾಳ ಸುಡುಗಾಡ ಮಾರಕಿ. ಈ ಸುಡುಗಾಡ ಮಾರಕಿ ಈಗಿನ ಗಂಡನ ಹೊತ್ತು ಗೊತ್ತಿಲ್ಲ ಈಕಿ. ಯಾಕಂದ್ರ ಗಂಡನ ಗುರ್ತ ಗರ್ತಿಗಲ್ಲದೆ ವೇಷಾತಿರಿಗೆ ಗೊತ್ತಾಗಂಗಿಲ್ಲ ಅಂತ ಹೇಳ್ತಾರ ಅವರು. ಗಂಡನ ಮಾಡ್ಕೊಳಕಿಗೆ ಗೊತ್ತಲ್ರಿ. ಆಕಿ ಹೊಟ್ಟೆ ಯಾರಪ್ಪ ಅಂತಂದ್ರೆ ಒಂದನೇ ತಿಂಗಳದಾಗ ಹೆಂಗ ಆಗ್ತದ, ಎರಡನೇ ತಿಂಗಳದಾಗ ಹೆಂಗ ಆಗ್ತದ, ಮೂರನೇ ತಿಂಗಳದಾಗ ಹೆಂಗ ಆಗ್ತದ, ಹಿಂಗ ಲಾಸ್ಟಿಗೆ 9 ತಿಂಗಳು 9 ದಿವಸ ಆದ ಬಳಿಕ ಹೆಂಗ ಆಗ್ತದ ನನಗ ಅನ್ನುವಂಥದ್ದು ಆಕಿ ಹಳಕಿ ಗೊತ್ತಿರ್ತದೆ. ಗೊತ್ತೇ ಹಳದೇ ಇಲ್ಲ ಸುಡುಗಾಡ ಮಾರಿ. ಇದು ಗಂಡಗಳು ಮಾಡ್ಕೊಂಡಿಲ್ಲ, ಇದಕ್ಕೆ ಹೆಂಗ್ ಗೊತ್ತಾಗ್ತದೆ ಗಂಡನ ಸುಖ? ಅದಕ್ಕಾಗಿ ಇವ್ರಿಗೆ ಸರಿಯಾಗಿ ತಿಳಿಸಿಕೊಡ್ರಿ ಅಂತ ತಿಳ್ಕೊಂಡು 101 ರೂಪಾಯಿ ಕೊಟ್ಟರೆ ನಮ್ಮ ಕೋಳಿಯವರು ಅವರಿಗೆ ಅದನ್ನ ಅನುಕೂಲ ಆಗೋದು ಮನೆ. ಹೇಸಿಕಿಲ್ದೆ ಹೇಳ ಬಳಿತಾರ ಹೆಣ್ಣ, ಕೂಸಿನ ಕುಂಡಿ ಪಡಿತಾರ ಹೆಣ್ಣ. ಯಪ್ಪ ಕುಶಿನ ಸಾರು ಭಾರ ಮಾಡುತ್ತ ಆಸಕ್ಕಾಗಿ ಹೊತ್ತ ಗಳಿತಾರ ಹೆಣ್ಣ. ಕೂಸಿನ ಸಾರು ಭಾರ ಮಾಡುತ್ತ ಆಸಕ್ಕಾಗಿ ಹೊತ್ತ ಗಳಿತಾರ ಹೆಣ್ಣ.
ಬರುವಂದು ಕೆಲಸ ಗಂಡನ ಕೇಳ್ತಾರ ಹೆಣ್ಣ, ಬರುವಂದು ಪತ್ರ ಸಿದ್ಧ ಇರ್ತಾರ ಹೆಣ್ಣ. ದಿವಸ ತಪ್ಪಲಾರ್ದೆ ಧರ್ಮನೇ ಎಳ್ಕೊಂಡು ಒಯ್ದ್ರ ಕುಂಟು ಅಳ್ತಾರ ಹೆಣ್ಣ. ದಿವಸ ತಪ್ಪಲಾರ್ದೆ ಧರ್ಮನೇ ಎಳೆದು ಒಯ್ದ್ರ ಕುಂಟು ಅಳ್ತಾರ ಹೆಣ್ಣ. ತಂದು ಕೊಡ್ರಿ ಅಂತ ಬೇಡ್ತಾರ ಹೆಣ್ಣ, ತಂದು ಕೊಟ್ಟಾಗ ಅಡಿಗೆ ಮಾಡ್ತಾರ ಹೆಣ್ಣ. ತಂದು ಕಂಡು ಇದರ ಕೈಯಾಗ ಕೊಳ್ಳಿಲ್ಲಂದ್ರ ಕಿಸ್ಕೊಂಡು ಕೂಡ್ತಾರ ಹೆಣ್ಣ. ತಂದು ಕಂಡು ಇದರ ಕೈಯಾಗ ಕೊಳ್ಳಿಲ್ಲಂದ್ರ ಕಿಸ್ಕೊಂಡು ಕೂಡ್ತಾರ ಹೆಣ್ಣ. ಅಂಗವಾಡಿಗೆ ಸಸಿ ಅಂತ ನಿನ್ನ ಹೆಣ್ಣ, ಹಿಂದಿಂದ ಬಂದು ಹುಸಿ ಹೋಯ್ತ ನಿನ್ನ ಹೆಣ್ಣ. ಗೈನಾಳ ಅಂಗವಾಡಿ ಗೈರೀಶನಲ್ಲಿ ಹೋಗಿ ಹುಸಿ ಹೋಯ್ತು ನಿನ್ನ ಹೆಣ್ಣ. ಅಂಗವಾಡಿ ಗೈರೀಶನಲ್ಲಿ ಹೋಗಿ ಹುಸಿ ಹೋಯ್ತ ನಿನ್ನ ಹೆಣ್ಣ. ಸಮುದ್ರಕ್ಕೆ ಅಲೆಗಳು ಜಾಸ್ತಿ, ಸಮುದ್ರಕ್ಕೆ ಅಲೆಗಳು ಜಾಸ್ತಿ, ಭೂಮಿಯ ಚುಕ್ಕಿಗಳ ಜಾಸ್ತಿ.
ಹೌದ್ ಹೌದ್.
ಈ ಮದರಿ ಹುಡುಗರು ಮಂತ್ರಿಗೆ ಊರಾಗ ಓಟ್ ಬಹಳ ನಂದು. ಈ ಹುಡುಗನ್ ಬಹಳ ಓಟ, ತಂಗಿ ಬಹಳ ಹುಷಾರಿಂದ ನೀ ಮಾತಾಡ್ಬೇಕಲ್ಲಿ.
ಹೌದಲ್ರಿ. ಹೌದ್ ಹೌದ್.
ಅದಕ್ಕ ಏನ್ ಹೇಳಕತ್ತಾಳ ಈಗ?
ಏನೋ
ಏನೋ ನಾವು ಏನೋ ಹೋರಿ ಹಿಡ್ಕೊಂಡು ಹೊಂಟಿದ್ದೇವ ಅಂತ ಬದಲಾಗ
ಬಗಲಾಗ
ಹೌದಲ್ರಿ.
ಕೆಳಗ ನಮ್ಗೆ ಚಡ್ಡಿ ಕಳೆದೈತತ್ತ.
ಹೌದ್ ಹೌದ್.
ಆ ಹೋರಿಗೆ ನಗರಕ್ಕೆ ನೋಡಾಳತ್ತ.
ಹೌದ್.
ಆ ಕಚ್ಚೆ ಗಂಟ ಹಾಕಿ ನೋಡಿಲ್ರಿ ಅವ್ರ ಗಂಟಿಗೆ
ಹಾ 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 ಹಾ,
ಹೌದಲ್ರಿ.
ದೋತ್ರಿ ಗಂಟ ಹಾಕ್ತೇವಲ್ರಿ, ಅದ ಹೆಂಗ್ ಉಸ್ತಾರಿ ಗಂಟ?
ಹೌದು ಹೌದು ಹೌದು. ಅಂದ್ರ ಹೋರಿ ಮ್ಯಾಗ ಹುಡುಗಿ ಬಹಳ ಕಾಳಜಿ ಅದ. ಊರಾಗ ಹೊರಕೊಂಡೆ ಹೋರಿ ಮ್ಯಾಗ ಮಾಡ್ತಾಳೆ ಈಕಿ.
ಹೌದ್ ಹೌದ್.
ಯಾಕ್ರಿ ಬರೀ ಹೋರಿಗೆ ನೋಡದೆ.
ಹೌದ್
ಹಾ.
ಅದಕ್ಕಾಗಿ ಈಕಿನಂತಕಿನ ಒಬ್ಬಾಕಿ ಹೊಸ್ತಾಗಿ ಸೊಸಿ
ಹೌದ್.
ಹೌದಲ್ರಿ.
ಹೊಸ್ತಾಗಿ ಮಗಳಿ ಪಟ್ಟಿದಂತ ಅದೇ ಅವನು ಹೊಟ್ಟೆ ಮನೆಗೆ ಬಂದಿದ್ದನ್ರಿ.
ಹಾ. ಹೌದಲ್ರಿ.
ಹಿಂಗ ಕುಂದಿರ್ತಾಳ್ರಿ ಹಿಂದೆ.
ಆ ಹೋಟೆಲ್ ಕಡೆ
ಮುಂದೊಂದು ದಿವಸ ಚಲೋ ದಿನ ನೋಡಿ ಹೋದ್ರೆ ಚಲೋ ತಿಳ್ಕೊಂಡು ಹಾಲತ್ರಿ. ಮುಂದೆ ಚಲೋ ದಿವಸ ನೋಡಿ.
ಅದೇ ಹೋದ್ ನೋಡಿ ಅತ್ತಿ ಮನೆಗೆ.
ಅಯ್ಯೋ, ಹೋದ ಅತ್ತಿ ಮನೆಗೆ.
ಹೌದ್ ಹೌದ್.
ಹೋದ ಕೂಡಲೇ ಅತ್ತಿ ಇದ್ದಕ್ಕೆ ಏನ್ ಮಾಡಕತ್ತಳು? ಮನ್ಯಾಗ ಜಳಕ ಮಾಡಕತ್ತಿದ್ರು ಅತ್ತಿ.
ಹೌದಲ್ರಿ, ಬಸ್ಲಾಗ ಜಳಕ ನಡೆಸ್ಯಾಳ.
ಅದೇ ಬರೋಕ ಈಗ ಜಳಕ ಕೂತಿದ್ರು ಬಸ್ಲಾಗ.
ಹೌದ್ ಹೌದ್.
ಜಳಕ ಕೂತಿದ್ರು. ಇವ ಏನ್ ಮಾಡ್ದ, ಹೊರಗಿನ ಬರ್ನ ಅತ್ತಿ ಅದೇನ್ರಿ ಮನ್ಯಾಗ ಅಲ್ಲಕತ್ತ ಇವ.
ಹೌದ್ ಹೌದ್.
ಮತ್ತೆ ನೋಡಿ, ಹಳಂದ್ ಏನ್ ಧ್ವನಿ ಬಿತ್ತು.
ಹೌದ್.
ಹಂಗೆ ಮತ್ತೆ ಬತ್ತಲ ಹಂಗೆ ಡೈರೆಕ್ಟ್.
ಹೌದಲ್ರಿ.
ಬತ್ಲೆ ಬರ್ತಿರ್ತಾವ, ಓಡ್ಕೊತ ಹೆಣ್ಮಗಳು.
ಹೌದ್ ಹೌದ್.
ಬತ್ಲೆ ಓಡಿ ಹೋಗ್ತತ್ತ. ಹೌದ್. ಮತ್ತ ಬತ್ಲೆ ಬಂದ ಕೂಡಲೇ ಮತ್ತ ಅವ ಹಳೆ ಮತ್ತ ಈ ಊರ ಪದ್ಧತಿ ಹೊತ್ತಾಗಿ ಎಳೆದಾರ ಬಂದಾಗ ಹಿಂಗೆ ಬರಂಗ ಇದ್ದಂಗ ಕಾಣ್ಕೊತ ತಿಳ್ಕೊಂಡು ಅವ ಗಾಬ್ರ ಅನ್ನತ್ರಿ ಎಳೆ.
ಹೌದಲ್ರಿ, ಗಪ್ಪ ಆಗ್ಯಾನವ.
ಬತ್ಲೇನೆ ಬರಂಗ ಕಾಣ್ತಾವ ಹಾಕಿದಾರ ಮತ್ತ ಅವ.
ಹೌದ್.
ಅವ ಏನೋ ಬಂದ ಆತಕಿ ಹಂಗೆ ಬಂದ ಬಿಡ್ಲಿಲ್ರಿ, ಮನ್ಯಾಗ ಕುಂದ್ರಿಸಿ.
ಏನ್ ಮಾಡ್ಯಾನ್ರಿ?
ಅವ್ರ ಜರ ಅಂಗಡಿಗೆ ಹೋಗಿ ಬರ್ತೀನಿ ತಿಳ್ಕೊಂಡು ಹಂಗೆ ಹೋಗ್ತೈತಿ ಅಂಗಡಿಗೆ.
ಹೌದ್ ಹೌದ್.
ಅಂಗಡಿ ಮತ್ತೆ ತರ್ಬೇಕಲ್ಲ ಅವ್ರಿಗೆ ಎಲ್ಲ ಮಾಡ್ಲಕ್ಕ.
ಹೌದಲ್ರಿ.
ಚಾ ಪಾನಿ ಫಲಾರ ಮಾಡ್ಲಕ್ಕ.
ಹಳೆ ಹೆಚ್ಚಾಗ್ಯದ.
ಆಯ್ತಂದ್ರೆ ಕಿರಾಣಿ ದುಕಾನಕ್ಕ. ಹಾ. ಕಿರಾಣಿ ದುಕಾನಕ್ಕೆ ಹೋಗೋಣ, ಅವ ಕಿರಾಣಿ ಮಾಲಕ ಆಕಿ ನೋಡಿ ಮೋತಿ ತಯಾಕ್ ಮಾಡ್ಬೇಕು.
ಹೌದ್ ಹೌದ್.
ಇವನು ದರಿದ್ರ ಹಿಂಗ್ಯಾಕ್ ಹೋದ ತಿಳ್ಕೊಂಡು ಅಲ್ಲಿ ಹೋಗೋಣ ಒಂದು ಅರ್ಧ
ಬೆಲ್ಲ ಕೊಡುವಂತದ್ದು.
ಹೌದಲ್ರಿ.
ಅಂಗಡಿಗೆ ಹೋಗಿ ಅವ ಏನ್ ಮಾಡ್ದ, ಮೋತಿ ತೆಳಾಕ್ ಮಾಡಿ ಹಂಗೆ ಬೆಲ್ಲ ತೊಗೊಂಡು ಹಾಕಿದ ಕೈಯಾಗ ಕೊಟ್ಟಿಗೆ ಶಾಣಕ್ಕಿದ್ ಹೋಗ್ನಿ ಎಲ್ಲ ಕತ್ತ.
ಹೌದ್ ಹೌದ್.
ಅಲ್ಲ, ಬೆಲ್ಲ
ಯಾವ ತರ ಹಿಂಗ್ಯಾಕ.